ಮದುವೆ ಆದ್ಮೇಲೆ ಇಲ್ಲಿ ನೋಡಿ ಒಂದು ಪಾಪುನ ಬಿಳಿ ಅಂದರೆ ಬಿಳಿ, ಎಷ್ಟು ಬಿಳಿ ಅಂದರೆ ನಾನು ನೋಡಿ ಬಾಕಿ.
ನಾನು ಮಲ್ಪೊಚ್ಚಿ.
Hello, welcome back my YouTube channel. ಯಾರೆಲ್ಲ ಹೊಸ ವಿಡಿಯೋ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನಾನಿವತ್ತು ಕಟೀಲಲ್ಲಿದ್ದೀನಿ. ರಶ್ಶು ಅಂದರೆ ರಶ್ಶು ನೋಡಿ. ಸಿಯಾನ್ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿಕ್ಕಾಪಟ್ಟೆ. ಒಳಗಡೆ ದೇವರನ್ನ ನೋಡಿಬಿಟ್ಟು ಹೊರಗಡೆ ಬಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳುವಂತ ಮಾಡ್ಕೋತಾ ಇದ್ದೆ. ನನಗಿವತ್ತು ಇಲ್ಲಿ ವಿಶೇಷ ಅಂತ ಅನ್ನಿಸ್ಬಿಡ್ತು, ಯಾಕಂದರೆ ಅಷ್ಟು ಜನ ಇದ್ದರು. ಮತ್ತು ಮದುಮಗಳು ಮದುಮಗ ತುಂಬ ಜೊತೆ ಇದ್ದರು. ಮದುಮಗ ಮದುಮಗಳಿದ್ದು ನಾನು ವಿಡಿಯೋ ಮಾಡ್ಕೊಂಡಿದ್ದೇನೆ. ನನಗೆ ಇಬ್ಬರು ಸಿಕ್ಕಿದ್ರು, ಇಬ್ಬರು ಜೋಡಿ ಸಿಕ್ಕಿದ್ರು. ನಾನು ವಿಡಿಯೋ ಹಾಕಿದ್ದೀನಿ ನೋಡಿ. ನಿಮಗೆ ಪರಿಚಯ ಇದ್ದರೆ ನನಗೆ ಕಮೆಂಟ್ ಹಾಕಿ. ನನಗೂ ಖುಷಿ ಆಯಿತು ಅವರು ವಿಡಿಯೋ ಮಾಡ್ಕೊಂಡಿದ್ದು, ಫೋಟೋ ತೆಗೆದಿದ್ದೆಲ್ಲ ತುಂಬ ಖುಷಿ ಅನ್ನಿಸ್ತು. ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೋತೇನೆ. ನೋಡಿ ಇಲ್ಲಿ ಕೂತ್ಕೊಂಡಿದ್ದೀವಿ. ಒಳಗಡೆ ಪೂಜೆ ಆಗುವಂಥದ್ದನ್ನು ನೋಡಿ ಇಲ್ಲಿ ಟಿವಿಯಲ್ಲಿ ತೋರಿಸ್ತಾ ಇರ್ತಾರೆ. ನಾವು ಇಲ್ಲಿ ದೇವ್ರಿಗೆ ಕೈ ಮುಗಿದು ಬಂದು ಕೂತ್ಕೊಳ್ತೇವಲ್ವ, ಅಲ್ಲಿ ಇಲ್ಲಿ ದೇವ್ರಿಗೆ ಒಳಗಡೆ ಪೂಜೆ ಆಗ್ತಾ ಇದೆ. ಇಲ್ಲಿ ಸೈಡಲ್ಲಿ ಫೋಟೋ ಶೂಟ್ ಆಗ್ತಾ ಇತ್ತು ಮದುಮಗಳದ್ದು ಮತ್ತು ಮದುಮಗಂದು. ನಾನೇನು ಮಾಡಿದೆ, ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ಇವರೇ ಜೋಡಿ ಸೂಪರ್ ಆಗಿತ್ತು. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಆ್ಯಂಡ್ ಸಿಸ್ಟರ್ಸ್, ಒಳ್ಳೆಯದಾಗಲಿ. ಒಂದು ಕಡೆ ವಿಡಿಯೋ ಮಾಡ್ಕೊಳ್ಳುವಾಗ ಇನ್ನೊಂದು ಕಡೆ ಮದುಮಗ ಬರೋದು. ನಾನು ಯಾವುದು ಅಂತ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗಿಲ್ಲ. ಇವರು ನಿಂತಿದ್ರು, ಇವ್ರದ್ದು ವಿಡಿಯೋ ಮಾಡಿಕೊಂಡೆ. ನೋಡಿ ಇಲ್ಲಿ ಪಾಸ್ ಆಗ್ತಾ ಇದ್ರು ಮದುಮಗಳು.
ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಊಟ ಅಂತೂ ವಾಯ್ಸ್ ನಾನು ಕೊಡಲೇಬೇಕಾಗತ್ತೆ, ಅದಕ್ಕೋಸ್ಕರ ಜಾಸ್ತಿ ಮಾತಾಡಲ್ಲ. ಫುಲ್ಲು ರಶ್ ಇದೆ.
ಎಲ್ಲರೂ ಹೋಗಿ ಶ್ರೀದೇವರ ಪ್ರಸಾದದ ಊಟ ಸ್ವೀಕರಿಸಬೇಕಾದ ವಿನಂತಿ. ದೇವಸ್ಥಾನದ ಭೋಜನಗಳು ಪ್ರಸಾದವನ್ನು ಶುರುವಾಗ್ತದೆ.
ನದಿಯಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿದೆ. ಇವಾಗ ಮಳೆ ಹೋಯ್ತಲ್ವ, ಅಷ್ಟೇನು ಮಳೆ ಇಲ್ಲ. ಲಲಿತಾ ಜ್ಯುವೆಲ್ಲರ್ಸಲ್ಲಿ ಅತಿ ಕಡಿಮೆ ಬೆಲೆ ಅಂತೆ ನೋಡಿ. ಬೆಲೆ ಕಡಿಮೆ, ರೇಟ್ ಕಡಿಮೆ ಮಾಡಿದಾರಾ? ರೇಟ್ ಅಷ್ಟೇ ಇದೆ ಅಲ್ಲ. ನೀವು ತಗೊಳ್ಳಿ ತಗೊಳ್ಳಿ. ನಾನು ಡಿಸೈನ್ ನೋಡಿ, ಡಿಸೈನ್ ಒಳಗಡೆ ಸಿಕ್ಕಾಪಟ್ಟೆ ಅಂತೂ ಫುಲ್ಲು ರಶ್ಶು ನೋಡಿ. ಇಲ್ಲಿ ಮದುಮಗಳಿದೆ ನೋಡಿ, ಅಲ್ಲಿ ಇದ್ದಾರೆ ಮದುಮಗಳು. ಸ್ವಲ್ಪ ಊಟ ಮಾಡಿದೆ ಅಷ್ಟೆ. ಇವಾಗ ರಿಟರ್ನ್ ಹೋಗುದು.
ನೋಡಿ, ಇದೊಂದು ನಾನು ತೋರಿಸಲೇಬೇಕು. ಬೋರ್ವೆಲ್ ಗಾಡಿ ಒಂದು ಮನೆಯ ಮೇಲೆ ಬಿದ್ದಿದೆ ನೋಡಿ, ಮನೆ ಅರ್ಧಕ್ಕೆ ಹೋಗಿದೆ ಅದು ಬೋರ್ವೆಲ್ ಗಾಡಿ. ಡ್ರೈವಿಂಗ್ ಜಾಗ್ರತೆ ಮಾಡಿ, ಫಾಸ್ಟ್ ಯಾಕೆ ಹೋಗ್ತೀರಾ ನೋಡಿ. ಇದನ್ನು ನೋಡುವಾಗ ಹೆಂಗೆ ಅನಿಸುತ್ತೆ, ನನಗಂತೂ ನೋಡೋಕ್ಕೇ ಆಗಿಲ್ಲ ನೋಡಿ.
ಊಟ ಮಾಡೋ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಎಷ್ಟು ಮಾಡ್ಕೊಂಡಿದ್ದೆ ನನಗೆ ಗೊತ್ತಿಲ್ಲ. ಇವಾಗಷ್ಟೇ ಬಂದ್ವಿ. ಏನು ಗೊತ್ತಾ, ಕಟೀಲದ್ದು ಪ್ರಸಾದ ಇವಾಗ ಇಷ್ಟೇ ಇಷ್ಟ ಆದರೂ ಪರವಾಗಿಲ್ಲ. ಇದು ಹೂವಿನ ಜಯಪ್ರಸಾದ ಮುಂಚೆಲ್ಲ ಜಾಸ್ತಿ ಸಿಗ್ತಾಯಿತ್ತು, ಇವಾಗ ನೋಡಿ ಇಷ್ಟು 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 ಸಿಗ್ತ, ಸರಿಯಾಗಿ ಇದಿಲ್ಲ, ಯಾವುದು ಸರಿಯಾಗಿ ಪ್ರಸಾದ ಇಲ್ಲ ಅದರಲ್ಲಿ. ಅಮ್ಮನಿಗೆ ಕೊಟ್ಟು
ದಾಯಿದ ಕರ್ಣ ಪೊದ್ದೊಲಿದು.
ಅಥವಾ ಒಂದು ಅಲ್ಲ, ಪ್ರಸಾದ ಸಿಕ್ಕಿದ್ರು ತುಂಬ ಜನ ಬಿಸಾಕ್ತಾ ಇದ್ರು ಮನೆಗೆ ಕೊಂಡೋಗಿ, ಅದನ್ನ ಯೂಸ್ ಮಾಡ್ದಿಲ್ಲ ಏನಿಲ್ಲ. ಇದು ಒಂದು ಲೆಕ್ಕದಲ್ಲಿ ಒಳ್ಳೇದು, ಸ್ವಲ್ಪ ಸ್ವಲ್ಪ ಪ್ರಸಾದ. ಇವಾಗ ಚೆನ್ನಾಗಿದೆ, ತಿನ್ನು ಹೋಗುವಂಥ ಪ್ರಸಾದ. ಆದರೂ
ಉಂಟ ತಮಿಳದ ಅಲ್ಪ ಪೊದ್ದೊಲಿದು.
ಚೆನ್ನಾಗಿದೆ ಸ್ವಲ್ಪ, ಅದನ್ನು ಒಳ್ಳೇದು, ಇದನ್ನು ಒಳ್ಳೇದೇ. ಆದರೆ ಅಷ್ಟು ಹೂವಿನ ಪೂಜೆಗೆ 200 ರೂಪಾಯಿ ಆಗಿದೆ. ಅದರೊಂದು ನಾವೇನು ಹುಡುಕ್ತೇವೆ ಗೊತ್ತಾ, ಹೂವಿನ ಪೂಜೆ ಪ್ರಸಾದ ತಗೊಂಡು ಒಂದು ಬಾಳೆಹಣ್ಣ ಏನಾದರೂ ಒಂದು ತಗೋತೇವೆ. ಯಾಕೆ ಅಂದರೆ ನೋಡ್ತೀವಿ ಇದ ಅಂತೇಳಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗುವಾಗ ಯಾರು ಹೊಟ್ಟೆ ಫುಲ್ಲು ಮಾಡ್ಕೊಂಡು ಹೋಗಲ್ಲ, ಅದಕ್ಕೋಸ್ಕರ. ಆ ಜೋರು ಹಸಿವಾಗಿರುತ್ತೆ ದೇವ್ರ ದರ್ಶನ ಮಾಡಿದ ತಕ್ಷಣ. ನಾನಂತೂ ಬಾಳೆಹಣ್ಣು ನೋಡ್ತೀನಿ ಇದ ಅಂತೇಳಿ. ಬಾಳೆಹಣ್ಣು ಇರಲಿಲ್ಲ ಇವತ್ತು, ಖಾಲಿ. ಸ್ವಲ್ಪ ಪ್ರಸಾದ ಇತ್ತು, ಮತ್ತು ತಿಂತಾ ಇದ್ದಾರೆ ನೋಡಿ ಬಿಸಿಲಿಗೆ. ಜಾನು ಮಲ್ಕೊಂಡಿದ್ದಾನೆ. ಇರಲಿ, ಏನೇ ಆಗಲಿ ನಾವು ಹರಕೆ ಕೊಡೋದು ನಮ್ಮದು ಪೂಜೆ, ಪೂಜೆ ಒಳ್ಳೇದಾಗೋದು ಅಷ್ಟೇ. ಪ್ರಸಾದ ದೇವರು ಕೊಡ್ತಾರೆ, ಆಶೀರ್ವಾದ ಇದ್ರೆ ಸಾಕು ದೇವ್ರ ಹತ್ರ. ಓಕೆನಾ? Love you all, bye bye.